ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ತುಂಬಾ ಅವಹೇಳನಕಾರಿ ಮಾತನ್ನು ಇವರು ವಿಧಾನ ಪರಿಷತ್ನಲ್ಲಿ ಆಡಿದ್ದಾರೆ. ಯಾಕೆಂದ್ರೆ ವಿಧಾನ ಪರಿಷತ್ ಆಡ್ತಕ್ಕಂಥ ಮಾತೇ ಅಲ್ಲ ಇವೆಲ್ಲ. ಯಾಕೆಂದ್ರೆ ವಿಧಾನ ಪರಿಷತ್ತು ಮೇಧಾವಿಗಳ ಒಂದು ಸದನ. ಸೊ ಆ ಸದನದಲ್ಲಿ ಮಾತಾಡ್ಬೇಕಾದ್ರೆ ತುಂಬ ತುಂಬಾ ಯೋಚನೆ ಮಾಡಿ ತುಂಬಾ ಯೋಗ್ಯ ವ್ಯಕ್ತಿಗಳನ್ನ ಕಳಿಸ್ತಕ್ಕಂಥ ಒಂದು ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮ ಸಿ ಟಿ ರವಿ ಅವರು, ಅದು ಹೆಣ್ಮಕ್ಳ ಬಗ್ಗೆ ಈ ತರ ಮಾತಾಡೋದು ಖಂಡನೀಯ. ಅದಕ್ಕೋಸ್ಕರ ನಾವು ಇವತ್ತು ಏನ್ ಗೊತ್ತಾ, ಮುಂದಿನ ದಿನ ತುಂಬಾ ಹೋರಾಟ ಮಾಡ್ತೀವಿ. ಸಿ ಟಿ ರವಿ ಅವ್ರನ್ನ ಇವತ್ತು ವಜಾ ಮಾಡಬೇಕು, ಎಂ ಎಲ್ ಸಿ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆಗಳು ಸುಮಾರು ಸ್ಟಾರ್ಟ್ ಆಗಿದೆ, ಮುಂದೆನೂ ಸ್ಟಾರ್ಟ್ ಆಗುತ್ತೆ. ಪೊಲೀಸವರು ಅರೆಸ್ಟ್ ಮಾಡಿ ಬಿಟ್ಟಾಗ ಬಿಜೆಪಿಯವರು ಸಂಸ್ಕೃತಿ ಏನ್ ತೋರಿಸ್ತಾ ಇದೆ ಅಂತಂದ್ರೆ ಆರಾತುರಾಯಿ ಹಾಕ್ಬಿಟ್ಟು ಅವ್ರನ್ನ welcome ಮಾಡೋ ಸ್ಥಿತಿನಲ್ಲಿ ಬಂದಿದೆ. ಯಾಕೆಂದ್ರೆ ಒಬ್ರು ಇಲ್ಲ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೆ ಒಬ್ಬ ಮಹಿಳೆಗೆ ಅಂತ ಅವಹೇಳನಕಾರಿ ಶಬ್ದಗಳನ್ನು ಉಪಯೋಗಿಸಿದಂತ ನಮ್ಮ ಸಿ ಟಿ ರವಿ ಅವರು ಎಂ ಎಲ್ ಸಿ ಅವ್ರನ್ನ ಇವ ಅಂತ ಮಾತಾಡೋದು ಕಳಂಕ. ಸೊ
ಮಂತ್ರಿಗಳಾದ ಅಮಿತ್ ಶಾ ಅವರವರು ಭಾರತದ ಸಂವಿಧಾನದ ವಿಚಾರದಲ್ಲಿ ಏನು ಸಂವಿಧಾನ ಕರ್ತು ಏನು ಅಂಬೇಡ್ಕರ್ ಇದ್ರು, ಅಂಬೇಡ್ಕರ್ ಅವರನ್ನ ಬಹಳ ಅವಮಾನವಾಗಿ ನಡ್ಕೊಂಡಿದ್ದಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಏನ್ ಅಂಬೇಡ್ಕರ್ ಅಂದ್ರೆ ಇಲ್ವೇ ಇಲ್ವಾ ಬೇರೆಯವರು ಅಂದ್ರೆ ಅಂಬೇಡ್ಕರ್ ಆತರನ್ನ ಅನ್ನೋ ಲೆಕ್ಕಕ್ಕೆ ಬಹಳ ದುರಾಂಕಾರದಿಂದ ಮಾತಾಡಿದ್ದಾರೆ. ಅವರ ವರ್ತನೆ ಸರಿ ಇಲ್ಲ. ಅವರನ್ನ ಪಕ್ಷದಿಂದ ಮತ್ತು ಮಂತ್ರಿ ಸ್ಥಾನದಿಂದ ವಜಾಪಡಿಸಬೇಕು ಬಿಜೆಪಿ ಅವರು ಅಂತೇಳಿ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ರಾಷ್ಟ್ರೀಯ ಆ ಒಂದು ಪಕ್ಷ, ಆ ಪಕ್ಷದಲ್ಲಿ ಆ ರಾಷ್ಟ್ರ ರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಾನ ಪಡೆದಂತ ಸಿ ಟಿ ರವಿ ಅವರು ಯಾರಾದ್ರೂ ಮಾತಾಡಬೇಕಾದ್ರೆ ಕುಚೋದ್ಯದಿಂದ ಮಾತಾಡ್ತಕ್ಕಂತ ವ್ಯಕ್ತಿತ್ವ, ಆ ವ್ಯಕ್ತಿತ್ವನ ಅವರು ಬಿಡಬೇಕು. ಕಳೆದ ಅದ ಆ ತರದ ಕುಚೋದ್ಯದ ಮಾತುಗಳನ್ನ ಬಿಡಬೇಕು, ಕೈ ಬಿಡಬೇಕು ಅವರು. ಹಾಗೆಯೇ ಹೆಬ್ಬಾಳ್ಕರ್ ಅವರ ಬಗ್ಗೆ ಬಹಳ ಒಬ್ಬ ಹೆಣ್ಮಗಳ ಬಗ್ಗೆ ಬಹಳ ದುರಾಂಕಾರದಿಂದ ಅದು ಬಹಳ ಅಶ್ಲೀಲ ಪದವನ್ನ ಉಪಯೋಗಿಸಿ ಮಾತಾಡಿರ್ತಕ್ಕಂಥ ಖಂಡನೀಯ. ಆ ಒಂದು ತುರುವೇಕೆರೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ
ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ತುಂಬಾ ಅವಹೇಳನಕಾರಿ ಮಾತನ್ನು ಇವರು ವಿಧಾನ ಪರಿಷತ್ನಲ್ಲಿ ಆಡಿದ್ದಾರೆ. ಯಾಕೆಂದ್ರೆ ವಿಧಾನ ಪರಿಷತ್ ಆಡ್ತಕ್ಕಂಥ ಮಾತೇ ಅಲ್ಲ ಇವೆಲ್ಲ. ಯಾಕೆಂದ್ರೆ ವಿಧಾನ ಪರಿಷತ್ತು ಮೇಧಾವಿಗಳ ಒಂದು ಸದನ. ಸೊ ಆ ಸದನದಲ್ಲಿ ಮಾತಾಡ್ಬೇಕಾದ್ರೆ ತುಂಬ ತುಂಬಾ ಯೋಚನೆ ಮಾಡಿ ತುಂಬಾ ಯೋಗ್ಯ ವ್ಯಕ್ತಿಗಳನ್ನ ಕಳಿಸ್ತಕ್ಕಂಥ ಒಂದು ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮ ಸಿ ಟಿ ರವಿ ಅವರು, ಅದು ಹೆಣ್ಮಕ್ಳ ಬಗ್ಗೆ ಈ ತರ ಮಾತಾಡೋದು ಖಂಡನೀಯ. ಅದಕ್ಕೋಸ್ಕರ ನಾವು ಇವತ್ತು ಏನ್ ಗೊತ್ತಾ, ಮುಂದಿನ ದಿನ ತುಂಬಾ ಹೋರಾಟ ಮಾಡ್ತೀವಿ. ಸಿ ಟಿ ರವಿ ಅವ್ರನ್ನ ಇವತ್ತು ವಜಾ ಮಾಡಬೇಕು, ಎಂ ಎಲ್ ಸಿ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆಗಳು ಸುಮಾರು ಸ್ಟಾರ್ಟ್ ಆಗಿದೆ, ಮುಂದೆನೂ ಸ್ಟಾರ್ಟ್ ಆಗುತ್ತೆ. ಪೊಲೀಸವರು ಅರೆಸ್ಟ್ ಮಾಡಿ ಬಿಟ್ಟಾಗ ಬಿಜೆಪಿಯವರು ಸಂಸ್ಕೃತಿ ಏನ್ ತೋರಿಸ್ತಾ ಇದೆ ಅಂತಂದ್ರೆ ಆರಾತುರಾಯಿ ಹಾಕ್ಬಿಟ್ಟು ಅವ್ರನ್ನ welcome ಮಾಡೋ ಸ್ಥಿತಿನಲ್ಲಿ ಬಂದಿದೆ. ಯಾಕೆಂದ್ರೆ ಒಬ್ರು ಇಲ್ಲ ಮತ್ತು ಮಕ್ಕಳ ಕಲ್ಯಾಣ ಸಚಿವರಿಗೆ ಒಬ್ಬ ಮಹಿಳೆಗೆ ಅಂತ ಅವಹೇಳನಕಾರಿ ಶಬ್ದಗಳನ್ನು ಉಪಯೋಗಿಸಿದಂತ ನಮ್ಮ ಸಿ ಟಿ ರವಿ ಅವರು ಎಂ ಎಲ್ ಸಿ ಅವ್ರನ್ನ ಇವ ಅಂತ ಮಾತಾಡೋದು ಕಳಂಕ. ಸೊ.
ಮಂತ್ರಿಗಳಾದ ಅಮಿತ್ ಶಾ ಅವರವರು ಭಾರತದ ಸಂವಿಧಾನದ ವಿಚಾರದಲ್ಲಿ ಏನು ಸಂವಿಧಾನ ಕರ್ತು ಏನು ಅಂಬೇಡ್ಕರ್ ಇದ್ರು, ಅಂಬೇಡ್ಕರ್ ಅವರನ್ನ ಬಹಳ ಅವಮಾನವಾಗಿ ನಡ್ಕೊಂಡಿದ್ದಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಏನ್ ಅಂಬೇಡ್ಕರ್ ಅಂದ್ರೆ ಇಲ್ವೇ ಇಲ್ವಾ ಬೇರೆಯವರು ಅಂದ್ರೆ ಅಂಬೇಡ್ಕರ್ ಆತರನ್ನ ಅನ್ನೋ ಲೆಕ್ಕಕ್ಕೆ ಬಹಳ ದುರಾಂಕಾರದಿಂದ ಮಾತಾಡಿದ್ದಾರೆ. ಅವರ ವರ್ತನೆ ಸರಿ ಇಲ್ಲ. ಅವರನ್ನ ಪಕ್ಷದಿಂದ ಮತ್ತು ಮಂತ್ರಿ ಸ್ಥಾನದಿಂದ ವಜಾಪಡಿಸಬೇಕು ಬಿಜೆಪಿ ಅವರು ಅಂತೇಳಿ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ರಾಷ್ಟ್ರೀಯ ಆ ಒಂದು ಪಕ್ಷ, ಆ ಪಕ್ಷದಲ್ಲಿ ಆ ರಾಷ್ಟ್ರ ರಾಷ್ಟ್ರೀಯ ಮಟ್ಟದಲ್ಲಿ ಸ್ಥಾನ ಪಡೆದಂತ ಸಿ ಟಿ ರವಿ ಅವರು ಯಾರಾದ್ರೂ ಮಾತಾಡಬೇಕಾದ್ರೆ ಕುಚೋದ್ಯದಿಂದ ಮಾತಾಡ್ತಕ್ಕಂತ ವ್ಯಕ್ತಿತ್ವ, ಆ ವ್ಯಕ್ತಿತ್ವನ ಅವರು ಬಿಡಬೇಕು. ಕಳೆದ ಅದ ಆ ತರದ ಕುಚೋದ್ಯದ ಮಾತುಗಳನ್ನ ಬಿಡಬೇಕು, ಕೈ ಬಿಡಬೇಕು ಅವರು. ಹಾಗೆಯೇ ಹೆಬ್ಬಾಳ್ಕರ್ ಅವರ ಬಗ್ಗೆ ಬಹಳ ಒಬ್ಬ ಹೆಣ್ಮಗಳ ಬಗ್ಗೆ ಬಹಳ ದುರಾಂಕಾರದಿಂದ ಅದು ಬಹಳ ಅಶ್ಲೀಲ ಪದವನ್ನ ಉಪಯೋಗಿಸಿ ಮಾತಾಡತಕ್ಕಂಥ ಖಂಡನೀಯ. ಆ ಈ ಒಂದು ತುರುವೇಕೆರೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಖಂಡನೆ ಮಾಡ್ತಾ ಇದ್ದೀವಿ.